ಎಸ್ಸಿ ಮತ್ತು ಎಸ್ಟಿಗಳಿಗೆ ಮೀಸಲಾಗಿರುವಂತಹ ಅನುದಾನವನ್ನ ದುರ್ಬಳಕೆ ಮಾಡಿಕೊಳ್ಳಲಾಗಿದೆ ಅಂತ ಆರೋಪಿಸಿ ವಾಲ್ಮೀಕಿ ನವಸಮಾಜ ಸಂಘದ ಸದಸ್ಯರು ಪ್ರತಿಭಟನೆ ನಡೆಸಿದ್ರು. ಮಾನ್ವಿಯ ತಾಲೂಕು ಪರಿಶಿಷ್ಟ ವರ್ಗಗಳ ಕಲ್ಯಾಣಾಧಿಕಾರಿ ಕಾರ್ಯಾಲಯ ಕಚೇರಿ ಎದುರು ಜಮಾಯಿಸಿದ ಸದಸ್ಯರು ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ರು. ಪರಿಶಿಷ್ಟ ಪಂಗಡದ ಅನುದಾನವನ್ನ ದುರ್ಬಳಕೆ ಮಾಡಿದ ಲ್ಯಾಂಡ್ ಆರ್ಮಿ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಬೇಕು ಅಂತ ಲಿಂಗಯ್ಯ ನಾಯಕ ಒತ್ತಾಯಿಸಿದ್ರು.
ಬೇಕೇ ಬೇಕು, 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 ಬೇಕೇ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲು ನಮ್ಮ ಪ್ರತಿನಿಧಿ ಪರಶುರಾಮ್ ಕೂಡ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪರಶುರಾಮ್, ಈಗಾಗಲೇ ಏನು ಅನುದಾನವನ್ನ ದುರ್ಬಳಕೆ ಮಾಡಲಾಗಿದೆ ಪರಿಶಿಷ್ಟ ಪಂಗಡದ್ದು ಅಂತ ಇಟ್ಕೊಂಡು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು ವಾಲ್ಮೀಕಿ ನವ ಸಮಾಜ ಸಂಘದ ಸದಸ್ಯರು. ಈಗ ಏನೆಲ್ಲ ವಿಚಾರಗಳನ್ನ ಇಟ್ಕೊಂಡು ಅವರು ಒತ್ತಾಯ ಮಾಡ್ತಾ ಇದ್ದಾರೆ?
ರಚನೆ ಏನಂತಂದ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಅನುದಾನವನ್ನು ದುರ್ಬಳಕೆ ಮಾಡಬಾರದು ಅಂತೇಳಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಒಂದು ರೀತಿಯಲ್ಲಿ ಕಟ್ಟುನಿಟ್ಟಿನ ಕಾಯ್ದೆಯನ್ನು ತಂದಿದೆ. ಯಾಕಂತಂದ್ರೆ 2013ರಲ್ಲಿ ಕೂಡ ಆ ರಾಜ್ಯದ ಮುಖ್ಯಮಂತ್ರಿ ಆಗಿರ್ತಕ್ಕಂತ ಈ ಹಿಂದೆ ಆಗಿರ್ತಕ್ಕಂಥದ್ದು ಸಿದ್ದರಾಮಯ್ಯ ಅವರು ಕೂಡ ಒಂದು ರೀತಿಯಲ್ಲಿ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅನುದಾನ ದುರ್ಬಳಕೆ ಕಾಯ್ದೆ ಆದ್ರೆ ಒಂದು ರೀತಿಯಲ್ಲಿ ಈ ಕಾನೂನು ಪ್ರಕಾರವಾಗಿ ಜೈಲು ವಾಸ ಮಾಡಬೇಕಾಗುತ್ತೆ ಅಂತೇಳಿ ಒಂದು ರೀತಿಯಲ್ಲಿ ಕೂಡ ನಿರ್ದೇಶನ ಸೂಚನೆಗಳು ಕಾಯ್ದೆ ಇದ್ರು ಕೂಡ ಅದು ಒಂದು ರೀತಿಯಲ್ಲಿ ಕಡತದಲ್ಲಿ ಇದೆ ಅಂತ ನಾವು ಹೇಳ್ಬೋದು. ಯಾಕಂತಂದ್ರೆ ಆ ರಾಯಚೂರು ಜಿಲ್ಲೆಯ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಅಂದ್ರೆ ಸಿರವಾರ ತಾಲೂಕಿನ ಸೈದಾಪುರ ಗ್ರಾಮದಲ್ಲಿ ಸುಮಾರು ಲಕ್ಷಾಂತರ ರೂಪಾಯಿ ಒಂದು ರೀತಿಯಲ್ಲಿ ಹಣ ಪರಿಶಿಷ್ಟ ಪಂಗಡದಲ್ಲಿ ಏರಿಯಾಗಳಲ್ಲಿ ಬಳಕೆ ಮಾಡತಕ್ಕಂತ ಅನುದಾನ ಜನರೇ ಇಲ್ಲದ ರಸ್ತೆಯಲ್ಲಿ ಒಂದು ರೀತಿಯಲ್ಲಿ ಲಕ್ಷಾಂತರ ರೂಪಾಯಿ ಅನುದಾನ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ಹೇಳ್ಬೋದು. ಯಾಕಂತಂದ್ರೆ ಆ ಲ್ಯಾಂಡ್ ಆರ್ಮಿ ಒಂದು ಸಂಸ್ಥೆಯವರು ಕೂಡ ಒಂದ್ ರೀತಿಯಲ್ಲಿ SC ST ಜನಾಂಗದವರು ಎಲ್ಲಿ ವಾಸ ಮಾಡ್ತಿದ್ದಾರೆ, ಎಷ್ಟು ಪರ್ಸೆಂಟೇಜ್ ಇದ್ದಾರೆ, ಯಾವ ರೀತಿ ಅಂತ ಹೇಳಿ ಒಂದ್ ರೀತಿಯಲ್ಲಿ ಪರಿಶಿಷ್ಟ ಪಂಗಡ ಇಲಾಖೆ ಆಗ್ಲಿ ಅಥವಾ ಪರಿಶಿಷ್ಟ ಜಾತಿ ಸಮಾಜೀಕರಣ ಇಲಾಖೆ ಆಗ್ಲಿ ಒಂದು ರೀತಿಯಲ್ಲಿ ವರದಿಯನ್ನು ಕೂಡ ಸಂಗ್ರಹಿಸಿ ಅದರದ ಮೇಲೆ ಆಯಾ ಸಂಸ್ಥೆ ಆಯಾ ಇಲಾಖೆಗಳು ಕೂಡ ಒಂದ್ ರೀತಿಯಲ್ಲಿ ರಸ್ತೆ ಸುಧಾರಣೆ, ಅಭಿವೃದ್ಧಿ, ಚರಂಡಿ ಇನ್ನಿತರ ಮುಂತಾದ ಕೆಲಸಗಳಿಗೆ ಆ ಸರ್ಕಾರದ ಅನುದಾನವನ್ನು ಕೂಡ ಬಳಕೆ ಮಾಡತಕ್ಕಂಥದ್ದು ವಿಚಾರ ಇದೆ. ಆದ್ರೆ ಆ ಮಾನ್ವಿ ವಿಧಾನಸಭಾ ಕ್ಷೇತ್ರದ ಸೈದಾಪುರ ಗ್ರಾಮದಲ್ಲಿ ಲಕ್ಷಾಂತರ ರೂಪಾಯಿ ಅನುದಾನ ದುರ್ಬಳಕೆ ಆಗಿದೆ, ಪರಿಶಿಷ್ಟ ಪಂಗಡ ಜನರೇ ಇಲ್ಲ, ಆದ್ರೆ ರಸ್ತೆಯನ್ನು ಈ ರೀತಿಯಾಗಿ ದುರ್ಬಳಕೆ ಮಾಡಿಕೊಂಡಿದ್ದಾರೆ, ಅನುದಾನ ದುರ್ಬಳಕೆ ಮಾಡಿಕೊಂಡಿದ್ದಾರೆ ಅಂತ ಹೇಳಿ ನವ ಸಮಾಜ ವಾಲ್ಮೀಕಿ ನವ ಸಮಾಜ ಸಂಘದ ಉತ್ತರ ಕರ್ನಾಟಕ ವಿಭಾಗೀಯ ಅಧ್ಯಕ್ಷರಾಗಿರ್ತ ಲಿಂಗನಾಯಕರು ಕೂಡ ಒಂದು ರೀತಿಯಲ್ಲಿ ಆರೋಪಿಸಿದ್ದಾರೆ. ರಚನಾ.
ಓಕೆ, ಧನ್ಯವಾದ ಪರಶುರಾಮ್ ತಮ್ಮೆಲ್ಲ ಮಾಹಿತಿಗಾಗಿ. ಇನ್ನು ಅಧಿಕಾರವನ್ನ ಅಂದ್ರೆ ಹಣವನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಒತ್ತಾಯಿಸಿ ಪ್ರತಿಭಟನೆಯನ್ನ ಕೂಡ ಮಾಡ್ತಾ ಇರುವಂತದ್ದು.
ದುರುಪಯೋಗ ಪಡಿಸಿಕೊಂಡಿದ್ದಾರೆ. ಅದು ಏನಂದರೆ ಎಷ್ಟಿಗೆ ಮೀಸಲಿದ್ದ ಅನುದಾನವನ್ನು ಸುಮಾರು 10 ಲಕ್ಷ ಜನರಲ್ ಅಂದರೆ ಜನರಲ್ ಓಣಿಯಲ್ಲಿ CC ಕಾಮಗಾರಿ ಮಾಡಿದ್ದಾರೆ. ಅದರ ವಿರುದ್ಧ ನಾವು ಮನವಿಯನ್ನು ಕೊಟ್ಟಿವಿ. ಅದೇನಂದ್ರೆ ಲ್ಯಾಂಡ್ ಆರ್ಮಿಗೆ ಒಪ್ಪಿಸಿದ್ದಾರೆ. ಅವ್ರು ಲ್ಯಾಂಡ್ ಆರ್ಮಿಗೆ ಹೋಗಿ ಒಂದು ತಿಂಗಳ ಹಿಂದೆ ಅದು ಸ್ಟಾಪ್ ಮಾಡಿ ಅದು TSP ಅಂದರೆ ಇದು ST ಕಾಲೋನಿರಲ್ಲಿ ಅಂತಲ್ಲಿ ಮಾತ್ರ ಅದು ಅನುದಾನವನ್ನು ಬಳಕೆ ಮಾಡಿ ಜನರಲಲ್ಲಿ ಬಳಸೋಕೆ ಹೋಗಬೇಡಿ ಅಂತ ನಾವೆಲ್ಲ ಮನವಿ ಮಾಡಿದ್ರು ಅದರ ಮನವಿಯನ್ನು ಗಾಳಿಗೆ ತೂರಿದ್ರು. ಆಮೇಲೆ ನಾವು ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ಮಾನವಿ ತಾಲೂಕಾ ಅಧಿಕಾರಿಗಳಿಗೆ ಭೇಟಿಯಾಗಿ ಅವರಿಗೂ ಮನವರಿಕೆ ಮಾಡಿಕೊಟ್ವಿ. ಆದ್ರೆ ಅವರೂ ಇದೆಲ್ಲ ಗಾಳಿಗೆ ತೂರಿಬಿಟ್ಟು ಅದರ ಬಗ್ಗೆ ಶಿಸ್ತು ಕಾನೂನು ಕ್ರಮ ತೆಗೆದೇ ಉಡಾಫೆ ಉತ್ತರ ನೀಡ್ತಿದ್ದಾರೆ. ಹಾಗಾಗಿ ಅವರು ಮಾಲಿಂಗಪ್ಪ ಅವರಿಗೆ ಸುಮಾರು ಸಲ ನಾವು ಫೋನ್ ಮಾಡಿ ಮತ್ತು ಇದು ಮೂರನೇ ಸಲ ಆಫೀಸಿಗೆ ಬಂದರು ಅವರು ಆಫೀಸಲ್ಲಿ ಗೈರಾಗಿದ್ದಾರೆ. ಫೋನ್ ಮಾಡಿದರೆ ಫೋನು ರಿಸೀವ್ ಮಾಡ್ತಾ ಇಲ್ಲ. ಅವರು ಅವ್ರ ಜೊತೆ ಶಾಮೀಲ್ ಆಗಿದ್ದಾರೆ ಎಂಬುದು ಅರ್ಥ ನಮ್ಗೆ ತಿಳಿದು ಬರ್ತಿದೆ. ಹಾಗಾಗಿ ಅವ್ರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಆಗಬೇಕು. ಅಲ್ಲಿ ಆಗಿರುವುದಕ್ಕೆ ಅದು ಅನುದಾನವನ್ನು ಮಂಜೂರು ಮಾಡಬಾರ್ದು ಯಾವ ಕಾರಣಕ್ಕೂ. ಇದ್ರ ಬಗ್ಗೆ ನಾವು ಧ್ವನಿ ಎತ್ತಾ ಇದ್ದೀವಿ.
ಅಲ್ಲ ಸರ್, ಏನಂತಂದ್ರೆ ST ಅನುದಾನವನ್ನು ST ಏರಿಯಾಗಳಲ್ಲಿ ಮೀಸಲಿಟ್ಟು ಅನುದಾನವನ್ನು ಅಭಿವೃದ್ಧಿ ಮಾಡಬೇಕು. ಆದರೆ ಪರಿಶಿಷ್ಟ ಪಂಗಡ ಇಲಾಖೆಯ ಅಧಿಕಾರಿಗಳು ಒಂದು
ಬೇಕು, ಬೇಕೇ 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 ಬೇಕು, ಬೇಕು. ಲಿಂಗಯ್ಯ ನಾಯಕ್ ಅಂತೇಳಿ ನವ ಸಮಾಜ ಉತ್ತರ ಕರ್ನಾಟಕ ವಿಭಾಗೀಯ ಅಧ್ಯಕ್ಷರು ತಿಳಿಪಡಿಸುವುದೇನೆಂದರೆ, ಮಾನವಿ ಕ್ಷೇತ್ರ.
ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಲು ವಾಲ್ಮೀಕಿ ಸಮಾಜದ ಮುಖಂಡರಾದಂತ ಲಿಂಗಯ್ಯ ನಾಯಕ್ ಅವರಿದ್ದಾರೆ. ಸರ್ ನಮಸ್ತೆ. ಸರ್, ಈಗ ಅನುದಾನವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ ಅಂತ ಆರೋಪಿಸಿ ಈಗ ನೀವು ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು, ಏನೆಲ್ಲ ವಿಚಾರಗಳನ್ನ ಇಟ್ಕೊಂಡು ಪ್ರತಿಭಟನೆ ಮಾಡ್ತಾ ಇದ್ದೀರಾ?
ಏನಿಲ್ಲ ಮೇಡಮ್, TSP ಅನುದಾನ ಅಂದ್ರೆ ಪರಿಶಿಷ್ಟ ಪಂಗಡ ಕಾಲೋನಿಯಲ್ಲಿ ಅದು CC ರಸ್ತೆ ನಿರ್ಮಾಣ ಮಾಡ್ಬೇಕಂತಿತ್ತು. ಅದನ್ನ ಹೋಗ್ಬಿಟ್ಟು ಜನರಲ್ ಓಣಿ ಅಂದ್ರೆ ನಾವು ಜಮೀನಿಗೆ ಹೋಗುವಂತ ದಾರಿಗೆ ಅದು CC ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಅಂದ್ರೆ ಎಷ್ಟಿದ ಅನುದಾನವನ್ನು ದುರುಪಯೋಗ ಮಾಡ್ಕೊಂಡಿದ್ದಾರೆ ಸುಮಾರು 10 ಲಕ್ಷವರೆಗೆ. ಆದ್ರೆ ನಾನು ಸುಮಾರು ಸಲ ಅವ್ರಿಗೆ ಮನವಿಯನ್ನು ಮಾಡ್ಕೊಂಡು, ಇದು ST general ಅಂದ್ರೆ ಪರಿಶಿಷ್ಟ ಪಂಗಡ ಕಾಲೋನಿನೇ ಇಲ್ಲ, ಇಲ್ಲಿ ಹಾಕ್ಬೇಡಿ, ಪರಿಶಿಷ್ಟ ಪಂಗಡ ಕಾಲೋನಿಯಲ್ಲಿ ಇದ್ದಲ್ಲಿ ಹಾಕಿ ನಮ್ಮ ಸಮಾಜಕ್ಕೆ ಒಳ್ಳೇದಾಗ್ತದೆ ಅಂತ ಕೇಳಿದ್ರು ಅಧಿಕಾರಿಗಳು ಬೇಜವಾಬ್ದಾರಿ ಹೇಳಿದ್ರು ಅವ್ರು ಕೇಳದೆ ಅಲ್ಲೇ CC ರಸ್ತೆ ನಿರ್ಮಾಣ ಮಾಡಿದ್ದಾರೆ. ಅದು ನಿರ್ಮಾಣ ಮಾಡಿದ್ದಾರೆ. ಅದನ್ನ ಅದಕ್ಕೆ ನಾವು ಎಷ್ಟೋ ಮನವಿ ಮಾಡಿಕೊಂಡ್ರು ಕೂಡ ಅದ್ರ ಸ್ಟಾಪ್ ಮಾಡಿ ಬಿಲ್ ಮಂಜೂರು ಮಾಡಬೇಡ ಅಂತ ಹೇಳ್ತಾ ಇದ್ವಿ. ಬರೇ ಅಧಿಕಾರಿ ಕೊಡ್ತಾ ಇದ್ದಾರೆ. ಹಂಗಾಗಿ ಅದ್ರ ನಾವು ಯಾವ ಕಾರಣಕ್ಕೂ ಅದು ನಮಗ್ ಮೀಸಲಿಟ್ಟ ಅನುದಾನವನ್ನು ಅದು ನಮ್ಮ ಪರಿಶಿಷ್ಟ ಪಂಗಡದ ಸಮುದಾಯಕ್ಕೆ ಬಳಕೆ ಆಗ್ಬೇಕು ಅದು.
ಈಗ ಅಧಿಕಾರಿಗಳು ಇಷ್ಟು ಬೇಜವಾಬ್ದಾರಿತನ ತೋರ್ತಾ ಇರೋದ್ರಿಂದ ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಮೇಡಮ್, ಅದರ ಬೇಜವಾಬ್ದಾರಿತನ ತೋರಿಸ್ದ್ರಿಂದ ಅವ್ರನ್ನ ಅಮಾನತು ಮಾಡಬೇಕು ಮತ್ತು ಕ್ಷೇತ್ರ ಶಾಸಕರು ಇದ್ರೂನು ಕೂಡ್ರಂತಾಗಿದ್ದಾರೆ, ಅದನ್ನ ಗಮನ ಹರಿಸಬೇಕು. ಯಾಕಂದ್ರೆ ಮೀಸಲಾತಿ ಕ್ಷೇತ್ರದಲ್ಲಿರುವಂತ ಶಾಸಕರು ಮೀಸಲಾತಿ ತಮ್ಮ ಸಮುದಾಯದ ಒಂದು ಜನಾಂಗಕ್ಕೆ ಅನ್ಯಾಯ ಆಗತ್ತಂದ್ರೆ ಅದ್ರ ಬಗ್ಗೆ ಯಾಕೆ ಇವ್ರು ಮೌನವಾಗಿದ್ದಾರೆ ಅಂತ ಕಾಣ್ತಾ ಇಲ್ಲ ನಮ್ಗೆ. ಹಾಗಾಗಿ ಅದಕ್ಕೆ ಏನ್ ತಪ್ಪಿಸ್ತರು ಯಾರ್ಯಾರು ಇದ್ದಾರೆ ಅವ್ರೆಲ್ಲರ ಮೇಲೆ ಕ್ರಮ ಆಗೋವರೆಗೂ ನಮ್ಮ ಹೋರಾಟ ನಿರಂತರವಾಗಿರ್ತದೆ.
ಓಕೆ ಓಕೆ, ಖಂಡಿತ ಸರ್, ಧನ್ಯವಾದ ಈಡನ್ಸ್ ವಾಹಿನಿ ಜೊತೆ ಮಾತಾಡಿದ್ದಕ್ಕೆ.
Thank you madam.
ಏನು ಪ್ರತಿಭಟನೆಯನ್ನ ಮಾಡ್ತಾ ಇದ್ರು ಲಿಂಗಯ್ಯ ನಾಯಕ್ ಅವರೇ ಹೇಳ್ತಾ ಇದ್ದಾರೆ, ನಾನು ಬಹಳಷ್ಟು ಬಾರಿ ತಂದಿದ್ದೀನಿ, ಆದ್ರೂ ಕೂಡ ಇವರ ಬೇಜವಾಬ್ದಾರಿತನ ಎದ್ದು ಕಾಣಿಸ್ತಾ ಇದೆ, ಅನುದಾನವನ್ನ ದುರ್ಬಳಕೆ ಮಾಡ್ಕೊಂಡಿದ್ದಾರೆ, ಅದನ್ನ ನಾವು ಪ್ರಶ್ನೆ ಮಾಡ್ತಾ ಇದೀವಿ, ಆದ್ರೆ ಅದಕ್ಕೆ ಯಾರು ಕೂಡ ಉತ್ತರವನ್ನ ಕೊಡ್ತಾ ಇಲ್ಲ, ಜೊತೆಗೆ ಯಾರು ಕೂಡ ಅದಕ್ಕೆ ನಮಗ್ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ ಅಂತ ಅಧಿಕಾರಿಗಳನ್ನ ಫಸ್ಟ್ ಅಮಾನತ್ ಮಾಡ್ಬೇಕು ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಲಿಂಗಯ್ಯ ನಾಯಕ್ ಅಂತೇಳಿ ನವ ಸಮಾಜ ಉತ್ತರ ಕರ್ನಾಟಕ ವಿಭಾಗೀಯ ಅಧ್ಯಕ್ಷರು ತಿಳಿಪಡಿಸುವುದೇನೆಂದರೆ, ಮಾನವಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ಸೈದಾಪುರ ಗ್ರಾಮದಲ್ಲಿ TSP ಅನುದಾನವನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ. ಅದು ಏನಂದರೆ, ಎಸ್ಟಿಗೆ ಮೀಸಲಿದ್ದ ಅನುದಾನವನ್ನು ಸುಮಾರು 10 ಲಕ್ಷ ಜನರಲ್ ಅಂದರೆ ಜನರಲ್ ಓಣಿಯಲ್ಲಿ CC ಕಾಮಗಾರಿ ಮಾಡಿದ್ದಾರೆ. ಅದರ ವಿರುದ್ಧ ನಾವು ಮನವಿಯನ್ನು ಕೊಟ್ಟಿವಿ. ಅದೇನಂದ್ರೆ ಲ್ಯಾಂಡ್ ಆರ್ಮರಿಗೆ ಒಪ್ಪಿಸಿದ್ದಾರೆ. ಅವ್ರು ಲ್ಯಾಂಡ್ ಆರ್ಮರಿಗೆ ಹೋಗಿ ಒಂದು ತಿಂಗಳ ಹಿಂದೆ ಅದು ಸ್ಟಾಪ್ ಮಾಡಿ, ಅದು TSP ಅಂದರೆ ಇದು ST ಕಾಲೋನಿರಲ್ಲಿ ಅಂತಲ್ಲಿ ಮಾತ್ರ ಅದು ಅನುದಾನವನ್ನು ಬಳಕೆ ಮಾಡಿ ಜನರಲಲ್ಲಿ ಬಳಸೋಕೆ ಹೋಗಬೇಡಿ ಅಂತ ನಾವೆಲ್ಲ ಮನವಿ ಮಾಡಿದ್ರು ಅದರ ಮನವಿಯನ್ನು ಗಾಳಿಗೆ ತೂರಿದ್ರು. ಆಮೇಲೆ ನಾವು ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ಮಾನವಿ ತಾಲೂಕಾ ಅಧಿಕಾರಿಗಳಿಗೆ ಭೇಟಿಯಾಗಿ ಅವರಿಗೂ ಮನವರಿಕೆ ಮಾಡಿಕೊಟ್ವಿ. ಆದರೂ ಅವರೂ ಇದೆಲ್ಲ ಗಾಳಿಗೆ ತೂರಿಬಿಟ್ಟು ಅದರ ಬಗ್ಗೆ ಶಿಸ್ತು ಕಾನೂನು ಕ್ರಮ ತೆಗೆದೇ ಉಡಾಫೆ ಉತ್ತರ ನೀಡ್ತಿದ್ದಾರೆ. ಹಾಗಾಗಿ ಅವರು ಮಾಲಿಂಗಪ್ಪ ಅವರಿಗೆ ಸುಮಾರು ಸಲ ನಾವು ಫೋನ್ ಮಾಡಿ ಮತ್ತು ಇದು ಮೂರನೇ ಸಲ ಆಫೀಸಿಗೆ ಬಂದರು ಅವರು ಆಫೀಸಲ್ಲಿ ಗೈರಾಗಿದ್ದಾರೆ. ಫೋನ್ ಮಾಡಿದರೆ ಫೋನು ರಿಸೀವ್ ಮಾಡ್ತಾ ಇಲ್ಲ. ಅವರು ಅವ್ರ ಜೊತೆ ಶಾಮೀಲ್ ಆಗಿದ್ದಾರೆ ಎಂಬುದು ಅರ್ಥ ನಮ್ಗೆ ತಿಳಿದು ಬರ್ತಿದೆ. ಹಾಗಾಗಿ ಅವ್ರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಆಗಬೇಕು. ಅಲ್ಲಿ ಆಗಿರುವುದಕ್ಕೆ ಅದು ಅನುದಾನವನ್ನು ಮಂಜೂರು ಮಾಡಬಾರ್ದು ಯಾವ ಕಾರಣಕ್ಕೂ. ಇದ್ರ ಬಗ್ಗೆ ನಾವು ದನಿ ಎತ್ತಾ ಇದ್ದೀವಿ.
ಅಲ್ಲ ಸರ್, ಏನಂತಂದ್ರೆ ST ಅನುದಾನವನ್ನು ST ಏರಿಯಾಗಳಲ್ಲಿ ಮೀಸಲಿಟ್ಟು ಅನುದಾನವನ್ನು ಅಭಿವೃದ್ಧಿ ಮಾಡಬೇಕು.
ಲಿಂಗಯ್ಯ ನಾಯಕ್ ಅಂತೇಳಿ ನವ ಸಮಾಜ ಉತ್ತರ ಕರ್ನಾಟಕ ವಿಭಾಗೀಯ ಅಧ್ಯಕ್ಷರು ತಿಳಿಪಡಿಸುವುದೇನೆಂದರೆ, ಮಾನವಿ ಕ್ಷೇತ್ರ ವ್ಯಾಪ್ತಿಯಲ್ಲಿ ಬರುವ ಸೈದಾಪುರ ಗ್ರಾಮದಲ್ಲಿ TSP ಅನುದಾನವನ್ನು ದುರುಪಯೋಗಪಡಿಸಿಕೊಂಡಿದ್ದಾರೆ. ಅದು ಏನಂದರೆ, ಎಸ್ಟಿಗೆ ಮೀಸಲಿದ್ದ ಅನುದಾನವನ್ನು ಸುಮಾರು 10 ಲಕ್ಷ ಜನರಲ್ ಅಂದರೆ ಜನರಲ್ ಓಣಿಯಲ್ಲಿ CC ಕಾಮಗಾರಿ ಮಾಡಿದ್ದಾರೆ. ಅದ್ರ ವಿರುದ್ಧ ನಾವು ಮನವಿಯನ್ನು ಕೊಟ್ಟಿವಿ. ಅದೇನಂದ್ರೆ ಲ್ಯಾಂಡ್ ಆರ್ಮರಿಗೆ ಒಪ್ಪಿಸಿದ್ದಾರೆ. ಅವ್ರು ಲ್ಯಾಂಡ್ ಆರ್ಮರಿಗೆ ಹೋಗಿ ಒಂದು ತಿಂಗಳ ಹಿಂದೆ ಅದು ಸ್ಟಾಪ್ ಮಾಡಿ, ಅದು TSP ಅಂದರೆ ಇದು ST ಕಾಲೋನಿರಲ್ಲಿ ಅಂತಲ್ಲಿ ಮಾತ್ರ ಅದು ಅನುದಾನವನ್ನು ಬಳಕೆ ಮಾಡಿ, ಜನರಲಲ್ಲಿ ಬಳಸೋಕೆ ಹೋಗಬೇಡಿ ಅಂತ ನಾವೆಲ್ಲ ಮನವಿ ಮಾಡಿದ್ರು ಅದರ ಮನವಿಯನ್ನು ಗಾಳಿಗೆ ತೂರಿದ್ರು. ಆಮೇಲೆ ನಾವು ಪರಿಶಿಷ್ಟ ಪಂಗಡ ಕಲ್ಯಾಣ ಇಲಾಖೆ ಮಾನವಿ ತಾಲೂಕಾ ಅಧಿಕಾರಿಗಳಿಗೆ ಭೇಟಿಯಾಗಿ ಅವರಿಗೂ ಮನವರಿಕೆ ಮಾಡಿಕೊಟ್ವಿ. ಆದರೂ ಅವರೂ ಇದೆಲ್ಲ ಗಾಳಿಗೆ ತೂರಿಬಿಟ್ಟು ಅದರ ಬಗ್ಗೆ ಶಿಸ್ತು ಕಾನೂನು ಕ್ರಮ ತೆಗೆದೇ ಉಡಾಫೆ ಉತ್ತರ ನೀಡ್ತಿದ್ದಾರೆ. ಹಾಗಾಗಿ ಅವರು ಮಾಲಿಂಗಪ್ಪ ಅವರಿಗೆ ಸುಮಾರು ಸಲ ನಾವು ಫೋನ್ ಮಾಡಿ ಮತ್ತು ಇದು ಮೂರನೇ ಸಲ ಆಫೀಸಿಗೆ ಬಂದರು ಅವರು ಆಫೀಸಲ್ಲಿ ಗೈರಾಗಿದ್ದಾರೆ. ಫೋನ್ ಮಾಡಿದರೆ ಫೋನು ರಿಸೀವ್ ಮಾಡ್ತಾ ಇಲ್ಲ. ಅವರು ಅವ್ರ ಜೊತೆ ಶಾಮೀಲ್ ಆಗಿದ್ದಾರೆ ಎಂಬುದು ಅರ್ಥ ನಮ್ಗೆ ತಿಳಿದು ಬರ್ತಿದೆ. ಹಾಗಾಗಿ ಅವ್ರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಆಗಬೇಕು. ಅಲ್ಲಿ ಆಗಿರುವುದಕ್ಕೆ ಅದು ಅನುದಾನವನ್ನು ಮಂಜೂರು ಮಾಡಬಾರ್ದು ಯಾವ ಕಾರಣಕ್ಕೂ. ಇದ್ರ ಬಗ್ಗೆ ನಾವು ಧ್ವನಿ ಎತ್ತಾ ಇದ್ದೀವಿ.
ಅಲ್ಲ ಸರ್, ಏನಂತಂದ್ರೆ ST ಅನುದಾನವನ್ನು ST ಏರಿಯಾಗಳಲ್ಲಿ ಮೀಸಲಿಟ್ಟು ಅನುದಾನವನ್ನು ಅಭಿವೃದ್ಧಿ ಮಾಡಬೇಕು. ಆದರೆ ಪರಿಶಿಷ್ಟ ಪಂಗಡ ಇಲಾಖೆ ಅಧಿಕಾರಿಗಳು ಒಂದು ರೀತಿಯಲ್ಲಿ ಕಣ್ಣಿದ್ದು ಕುರುಡರಾಗಿದ್ದಾರೆ. ದೂರು ಬಂದಿದೆ ಅಂದ ಮೇಲೆ ಯಾಕೆ ಆಕ್ಷನ್ ತಗೊಳ್ತಾ ಇಲ್ಲ? ಸರ್ಕಾರ ಏನೋ ಒಂದು ರೀತಿಯಲ್ಲಿ ಲೂಟಿ ಮಾಡ್ತಾ ಇದ್ದಾರೆ ಇದೆಲ್ಲ.
ಸರ್ಕಾರ ಲೂಟಿ ಮಾಡ್ತಾ ಇದೆ, ಶಾಸಕರು ಗಮನಕ್ಕೇ ಇದೆ. ಅದು ST colony ಅಲ್ಲ ಅಂತಾನೆ ಗೊತ್ತಿದ್ರು ಉದ್ದೇಶಪೂರ್ವಕವಾಗಿ ಅಲ್ಲಿ CC ರಸ್ತೆ ನಿರ್ಮಾಣ ಮಾಡಿ, ಕಳಪೆ ಕಾಮಗಾರಿ ಮಾಡಿ ದುಡ್ಡು ಎತ್ತುವಂತ ಹುನ್ನಾರ ಇದು.
ಈ ಸೈದಾಪುರ ಗ್ರಾಮ ಯಾವ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ ಸರ್?
ಇದು ಮಾನ್ವಿ ವಿಧಾನಸಭಾ ಕ್ಷೇತ್ರ, ಸಿರವಾರ ತಾಲೂಕು ಆಗಿರ್ಬೋದು ಅಷ್ಟೇ, ಮಾನ್ವಿ ವಿಧಾನಸಭಾ ಕ್ಷೇತ್ರಕ್ಕೆ ಬರುತ್ತೆ. ಇಲ್ಲಿ ಶಾಸಕರು ಜಿ ಹಂಪಯ್ಯ ನಾಯಕ್ ಅವರೇ, ಅವ್ರ ಗಮನಕ್ಕೂ ಹೋಗಿದೆ, ನಾವು ಲೆಟರ್ ಕೊಟ್ಟಿರೋದು ಹೋಗಿದೆ. ಆದ್ರೂ ಅವರು ಇದರ ಬಗ್ಗೆ ಚಕರನೆ ಎತ್ತಾ ಇಲ್ಲ.
ಯಾಕೆ ಸರ್ ಈ ರೀತಿಯಾಗಿ ಒಂದು ರೀತಿಯಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಅಂಗಡ ಅನ್ನೋದು ದುರ್ಬಳಕೆ ಆಗ್ತದೆ ಅಂದ್ರೆ ಏನಾದರೂ ಕ್ರಮ ಇದೆನಾ ಅಥವಾ ಏನಾದರೂ ಒಂದು ರೀತಿಯಲ್ಲಿ ಸರ್ಕಾರ ಒಂದು ರೀತಿಯಲ್ಲಿ ಯಾಕೆ ಕಣ್ಣಿಂದ ಕುರುಡಾಗಿದೆನಾ?
ಕಣ್ಣಿದ್ದು ಕುರುಡನೆ ಆಗಿದೆ ಅಂತ ಅರ್ಥ ಇದು. ಯಾಕಂದ್ರೆ ನಾವು ದಾಖಲಾತಿಗಳು GPS ಫೋಟೋನ ಕೊಟ್ಟಿದ್ದೀವಿ. ಅಲ್ಲಿ ಯಾವುದೇ ರೀತಿಯ ST ಮನೆಗಳಿಲ್ಲ, ಅದು ಒಂದು ಹೊಲಕ್ಕೆ ಹೋಗೋ ದಾರಿಯಲ್ಲಿ ಹಾಕಿದ್ದಾರೆ. ಹಾಗಾಗಿ ಶಾಸಕರು ಏನು ಮಲಗಿದ್ದಾರೆ ಏನೋ ಅನ್ನೋ ನಮ್ಮ ಲೆಕ್ಕಕ್ಕೆ ಅರ್ಥ ಆಗ್ತಾ ಇದೆ. ಹಾಗಾಗಿ ಶಾಸಕರು ಯಾವತ್ತು ಇವತ್ತು ಮೀಸಲಾತಿ ಕ್ಷೇತ್ರದಲ್ಲಿ ಗೆದ್ದವರು, ಆದರೆ ಮೀಸಲಾತಿ ಕ್ಷೇತ್ರದಲ್ಲಿ ಗೆದ್ದವರು ಎಷ್ಟು ಬೇಕು, ಬೇಕೇ ಬೇಕು, ಬೇಕೇ.